ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಕೇವಲ ಕೆಲವೇ ಕೆಲವು ದಿನಗಳ ಬಾಕಿ ಇದೆ. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳೆಲ್ಲ ಓದೋದ್ರಲ್ಲಿ ಬ್ಯುಸಿ ಆಗಿರ್ತೀರಾ ಅಂತೇಳಿ ಅನ್ಕೊಳ್ತೇನೆ. ಹಾಗೆ ನಿಮ್ಮ ಜಿಲ್ಲಾ ಹಂತದಲ್ಲೂ ಕೂಡ ಪ್ರಿಪರೇಟರಿ ಎಕ್ಸಾಮ್ಸ್ ನ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ನಾನು ಅತಿ ಹೆಚ್ಚು ಅಂಕಗಳನ್ನ ಗಳಿಸ್ಬೇಕು ಅಂತಕ್ಕಂತ ಆಸೆ ಇದ್ದೇ ಇರುತ್ತೆ ಅಲ್ವಾ? ಬರೀ ಆಸೆ ಇದ್ರೆ ಸಾಲದು ಮಕ್ಕಳೇ, ಅದ್ರ ಜೊತೆಗೆ ಆಸೆ ಈಡೇರ್ಬೇಕು ಅಂತ ಹೇಳಿದ್ರೆ ನಮ್ಮ ಪ್ರಯತ್ನ ಕೂಡ ಇರ್ಲೇಬೇಕಲ್ವಾ? ಹಾಗಾಗಿ ಇವತ್ತಿನ ದಿನದ ವಿಡಿಯೋನಲ್ಲಿ ನೀವು ಔಟ್ ಆಫ್ ಔಟ್ ತೆಗಿಬೇಕು ಅಂತ ಹೇಳಿದ್ರೆ ಯಾವೆಲ್ಲ ಟ್ರಿಕ್ಸ್ ನ ಫಾಲೋ ಮಾಡ್ಬೇಕು ಅನ್ನೋದನ್ನ ಹೇಳ್ತೀನಿ. ಈ ಒಂದು ಆ ಟ್ರಿಕ್ಸ್ ಏನಿದೆಯಲ್ವಾ, ಎಲ್ಲಾ ಸಬ್ಜೆಕ್ಟ್ಸ್ಗೂ ಕೂಡ ಅನ್ವಯ ಆಗುತ್ತೆ. ಹಾಗೆ ಕನ್ನಡ ವಿಷಯಕ್ಕೆ ಜಾಸ್ತಿ ಅನ್ವಯ ಆಗುತ್ತೆ ಅಂತೇಳಿ ಹೇಳ್ತಾ ಬನ್ನಿ, ಎಸ್ ಎಸ್ ಎಲ್ ಸಿ ವಿಷಯದಲ್ಲಿ ಔಟ್ ಆಫ್ ಔಟ್ ಅಂಕಗಳನ್ನ ಗಳಿಸ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ನೀವು ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಿಮ್ಗೆಲ್ರಿಗೂ ಗೊತ್ತಿರೋ ತರ ಟೋಟಲ್ ಆಗಿ ಆರ್ನೂರ ಇಪ್ಪತ್ತೈದು ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ಅಂದ್ರೆ ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ ಕನ್ನಡಕ್ಕೆ ಇಪ್ಪತ್ತೈದು ಆಂತರಿಕ ಅಂಕಗಳನ್ನ ತೆಗೆದ್ವಿ ಅಂತ ಹೇಳಿದ್ರೆ ಮಿಕ್ಕಿರ್ತಕ್ಕಂತಹ ಸಬ್ಜೆಕ್ಟ್ಸ್ಗೆ ಇಪ್ಪತ್ತು ಅಂಕರಿ ಆಂತರಿಕ ಅಂಕಗಳಿರುತ್ತೆ. ನೂರ ಇಪ್ಪತ್ತೈದು ಅಂಕಗಳನ್ನ ನಾವು ತೆಗೆದಿಟ್ವಿ ಆಂತರಿಕ ಅಂಕಗಳು ಅಂತ ಹೇಳಿದ್ರೆ ಒಟ್ಟು ಐನೂರು ಅಂಕಗಳು ಇರುತ್ತೆ. ಇಲ್ಲಿ ಐನೂರು ಅಂಕಗಳು ಅಂತ ಹೇಳಿದ್ರೆ ಇಲ್ಲಿ ನೀವು ಐನೂರಕ್ಕೆ ಐನೂರು ಅಂಕಗಳನ್ನ ಗಳಿಸ್ಬೇಕು ಅಂತ ಎಷ್ಟೋ ಸ್ಟೂಡೆಂಟ್ಸ್ ಆಸೆ ಪಡ್ತಾ ಇರ್ತೀರಾ. ಇಷ್ಟ ಅಂಕಗಳನ್ನ ಗಳಿಸಿದ್ರೆ ನೀವು ರ್ಯಾಂಕ್ ಕೂಡ ಬರ್ಬೋದು. ಹಾಗಿದ್ರೆ ಹೇಗೆ ನಾವು ಔಟ್ ಆಫ್ ಔಟ್ ಅಂಕಗಳನ್ನ ತೆಗಿಬೇಕು ಪ್ರತಿಯೊಂದು ಸಬ್ಜೆಕ್ಟ್ ಅಲ್ಲೂ ಅನ್ನೋದನ್ನ ಈ ದಿನದ ವಿಡಿಯೋನಲ್ಲಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇಂಟರ್ನಲ್ಸ್ ಅಂತೂ ಸ್ಕೂಲಲ್ಲಿ ನೀವು ಮಾಡಿರ್ತಕ್ಕಂತಹ ಆಕ್ಟಿವಿಟಿ ಆಧಾರ ಮೇಲೆ ನಿಮ್ಮ ಟೀಚರ್ಸ್ ಕೊಟ್ಟೇ ಇರ್ತಾರೆ. ಆದ್ರೆ ಥಿಯರಿನಲ್ಲಿ ನೀವು ಔಟ್ ಆಫ್ ಔಟ್ ತೆಗಿಬೇಕು ಅಂದ್ರೆ ಯಾವೆಲ್ಲ ನಿಯಮಗಳನ್ನ ಆ, ಪಾಲಿಸ್ಬೇಕು, ಹೇಗ್ ಓದ್ಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಈಗ ಮೊದಲನೇದಾಗಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಅಂತಕ್ಕಂಥದ್ದು ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲ. ಈಗ ಕಾಂಪಿಟೇಟಿವ್ ಎಕ್ಸಾಮ್ ಆದ್ರೆ ಅಯ್ಯೋ ಏನ್ ಕೇಳ್ತಾರೋ, ಯಾವ ಪ್ರಶ್ನೆ ಕೇಳ್ತಾರೋ, ಎಲ್ಲಿಂದ ಕೇಳ್ತಾರೋ ಅಂತಕ್ಕಂಥ ಭಯ ಇರುತ್ತೆ, ಎಷ್ಟು ಓದಿದ್ರು ಸಾಲದು. ಆದ್ರೆ ಈ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಏನಿದೆಯಲ್ವಾ, ಇದು ನಿಮ್ಮ ಪಠ್ಯ ಪುಸ್ತಕ ಏನಿದೆಯಲ್ವಾ, ಇದರಿಂದಾನೇ ಪ್ರಶ್ನೆಗಳನ್ನ ಕೇಳ್ತಾರೆ. ನಿಗದಿತ ಪಠ್ಯಕ್ರಮ ಇರುತ್ತೆ. ಆ ಇರ್ತಕ್ಕಂಥ ಪಠ್ಯಕ್ರಮವನ್ನ ನೀವು ನೀಟಾಗಿ ಓದಿದ್ರಿ ಅಂತ ಹೇಳಿದ್ರೆ ಖಂಡಿತ ಉತ್ತಮ ಅಂಕಗಳು ಬರ್ತಕ್ಕಂಥ ಸಾಧ್ಯತೆ ಇದೆ. ಇವಾಗ ಏನ್ ಮಾಡ್ಬೇಕು ನೀವು ಅಂತ ಹೇಳಿ ನೋಡ್ತಾ ಹೋಗೋಣ. ಇನ್ನ ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ಇರ್ತಕ್ಕಂತಹ ಕಡಿಮೆ ಟೈಮಲ್ಲಿ ಯಾವ ರೀತಿ ಓದ್ಬೇಕು, ಔಟ್ ಆಫ್ ಔಟ್ ಅಂಕಗಳನ್ನ ಯಾವ ರೀತಿ ಪಡಿಬೇಕು ಅಂತ ಹೇಳಿ ನೋಡೋದಾದ್ರೆ, ಮೊದಲನೇದಾಗಿ ಪಠ್ಯ ಪುಸ್ತಕವನ್ನ ಓದ್ತಕ್ಕಂಥದ್ದು. ಸುಮಾರು ವಿದ್ಯಾರ್ಥಿಗಳು ಕ್ಲಾಸ್ ವರ್ಕ್ ಅನ್ನ ಓದ್ತಕ್ಕಂಥ ಅಭ್ಯಾಸವನ್ನ ಮಾಡ್ಕೊಂಡಿರ್ತೀರಾ, ಅದು ಒಳ್ಳೇದೆ. ಆದ್ರೆ ಅದರ ಜೊತೆಗೆ ನಾವು ಟೆಕ್ಸ್ಟ್ ಬುಕ್ ರೀಡ್ ಅನ್ನ ಮಾಡ್ಬೇಕು. ಯಾಕೆ ಅಂತ ಹೇಳಿದ್ರೆ ಸೈನ್ಸ್ ಅಲ್ಲಿ ಆಗಿರ್ಬೋದು, ಸೋಷಿಯಲ್ ಆಗಿರ್ಬೋದು, ಹಾಗೆ ಕನ್ನಡ ಆಗಿರ್ಬೋದು, ಇತ್ತೀಚಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಪಠ್ಯ ಪುಸ್ತಕದ ಒಳಗಿನಿಂದ ಪ್ರಶ್ನೆಗಳನ್ನ ಕೇಳೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನೀವು ಈ ರೀತಿ ಪ್ರಶ್ನೆಗಳಿಗೆ ಉತ್ತರ ಮಾಡಬೇಕು ಅಂತ ಹೇಳಿದ್ರೆ ಟೆಕ್ಸ್ಟ್ ಬುಕ್ ರೀಡಿಂಗ್ ಕಂಪಲ್ಸರಿ ಆಗಿರುತ್ತೆ. ಹಾಗಾಗಿ ನಿಮ್ಮ ನೋಟ್ಸ್ ಜೊತೆಗೆ ನೀವು ಟೆಕ್ಸ್ಟ್ ಬುಕ್ ಅನ್ನ ಓದಲೇಬೇಕು. ಇನ್ನ ಕನ್ನಡ, ಇಂಗ್ಲಿಷ್ ಗ್ರಾಮರ್ ವಿಷಯಕ್ಕೆ ಬಂದ್ರೆ ಪ್ರತಿಯೊಂದು ಪ್ರೋಸ್ ಮತ್ತೆ ಪೊಯೆಟ್ರಿ ಆದ್ಮೇಲೆ ಒಂದಷ್ಟು ಗ್ರಾಮರ್ ಕಂಟೆಂಟ್ ಗಳನ್ನ ಕೊಟ್ಟಿದ್ದಾರೆ. ಈ ಗ್ರಾಮರ್ ಕಂಟೆಂಟ್ ನ ನೀವು ನೀಟಾಗಿ ನೋಡ್ಕೋಬೇಕು. ಕ್ವಶನ್ ಆನ್ಸರ್ಸ್ ಏನೋ ಕೆಲವು ಸ್ಟೂಡೆಂಟ್ಸ್ ಎಲ್ಲರೂ ಬರೆದ್ ಬಿಡ್ತೀರಾ, ಆದ್ರೆ ಗ್ರಾಮರ್ ಅಲ್ಲಿ ನಿಮ್ಗೆ ಮಾರ್ಕ್ಸ್ ಗಳು ಹೋಗುತ್ತೆ. ಒಂದ್ ಮಾರ್ಕ್ಸ್ ಹೋಯ್ತು ಅಂದ್ರೂ ಕನ್ನಡದಲ್ಲಿ ಅಲ್ಲಿ ನೂರಕ್ಕೆ ನೈಂಟಿ ನೈನ್ ಮಾರ್ಕ್ಸ್ ಆಗ್ಬಿಡುತ್ತೆ. ಹಾಗಾಗಿ ಗ್ರಾಮರ್ ಕಡೆ ಕಾನ್ಸಂಟ್ರೇಟ್ ಮಾಡ್ಬೇಕು. ಗ್ರಾಮರ್ ನಮ್ಗೆ ದೀರ್ಘಕಾಲ ನೆನಪಲ್ಲಿ ಉಳಿಬೇಕು ಅಂತ ಹೇಳಿದ್ರೆ ನಿಮ್ಮ ಲೆಸನ್ ಆದ್ಮೇಲೆ ಏನೇನ್ ಗ್ರಾಮರ್ ಕಂಟೆಂಟ್ ಕೊಟ್ಟಿದಾರಲ್ಲ ಅದನ್ನ ದಿನಕ್ಕೆ ಒಂದು ಸಾರಿನಾದ್ರೂ ರಿವೈಸ್ ಮಾಡಿ. ಆ ಪ್ರೋಸ್ ಒಂದಿನ ಮಾಡಿದ್ರೆ ಪೊಯೆಟ್ರಿದ್ ಒಂದಿನ ಮಾಡಿ. ಮೇಲೆ ಮೇಲೆ ಓದ್ತಾ ಹೋದಾಗ ಏನಾಗುತ್ತೆ, ಆ ನಮ್ಗೆ ಆ ವಿಷಯಗಳು ದೀರ್ಘಕಾಲ ಮನಸ್ಸಿನಲ್ಲಿ ಹಾಗೇನೆ ಅಚ್ಚಳಿಯದೆ ಉಳಿದ್ಬಿಡುತ್ತೆ. ಮೊದಲನೇದು ಟೆಕ್ಸ್ಟ್ ಬುಕ್ ರೀಡಿಂಗ್ ಆಯ್ತು. ಇನ್ನ ಸೆಕೆಂಡ್ ಒನ್ ಏನು ಅಂತ ಹೇಳಿದ್ರೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಕಲೆಕ್ಟ್ ಮಾಡ್ತಕ್ಕಂಥದ್ದು, ಹಾಗೆ ಅವುಗಳನ್ನ ಅಭ್ಯಾಸ ಮಾಡ್ತಕ್ಕಂಥದ್ದು. ಈ ಹಿಂದೆ ಸುಮಾರು ಮಾಡೆಲ್ ಕ್ವಶನ್ ಪೇಪರ್ಸ್ ನ ನಮ್ಗೆ ಪರಿಚಯಿಸಿದ್ದಾರೆ. ಹಾಗೆ ಎಲ್ಲಾ ಜಿಲ್ಲೆಗಳ ಪ್ರಶ್ನೆ ಪತ್ರಿಕೆಗಳು ಕೂಡ ನಮಗೆ ಲಭ್ಯ ಆಗುತ್ತೆ ಈಸಿಯಾಗಿ. ಹಾಗೇನೆ ಇಲಾಖೆಯ ವೆಬ್ಸೈಟ್ ನಲ್ಲೂ ಕೂಡ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನಾಗಿರ್ಬೋದು ಅಥವಾ ಲಾಸ್ಟ್ ಇಯರ್ ಕ್ವಶನ್ ಪೇಪರ್ಸ್ ನ ಆಗಿರ್ಬೋದು, ಇವುಗಳನ್ನೆಲ್ಲ ನಮಗೆ ಪರಿಚಯಿಸಿದ್ದಾರೆ. ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡ್ತಾ ಹೋದಂಗೆ ಏನಾಗುತ್ತೆ ಅಂತ ಹೇಳಿದ್ರೆ ಯಾವ್ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳ್ಬೋದು, ಯಾವ ರೀತಿ ಟ್ವಿಸ್ಟ್ ಮಾಡಿ ಕೇಳ್ಬೋದು ಅಂತಕ್ಕಂಥ ಅಂಶ ನಿಮಗೆ ಅರಿವಿಗೆ ಬರುತ್ತೆ. ಇನ್ನು ನಂತರ ಗ್ರಾಮರ್ಗೆ ಆನ್ಸರ್ ಮಾಡೋದಕ್ಕೆ ಒಂದು five to ten question paper ನೀವು ಇಟ್ಕೊಂಡು ಅಲ್ಲಿರ್ತಕ್ಕಂಥ ಗ್ರಾಮರ್ಗೆ ನೀವು ಆನ್ಸರ್ ಮಾಡೋದ್ ಕಲ್ತ್ರಿ ಅಂತ ಹೇಳಿದ್ರೆ ಯಾವುದೇ ರೀತಿ ಪ್ರಶ್ನೆ ಕೇಳಿದ್ರು ನೀವು ಈಸಿಯಾಗಿ ಬರ್ದ್ಬಿಡ್ತೀರಾ. ಹಾಗಾಗಿ ನೀವು ಗ್ರಾಮರ್ಸ್ ಎಂ ಸಿ ಕ್ಯೂಸ್ಗೆ, ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಎಂ ಸಿ ಕ್ಯೂಸ್ಗೆ ಆನ್ಸರ್ ಮಾಡಬೇಕು ಅಂತ ಹೇಳಿದ್ರೆ ಒಂದ್ ಟೆನ್ ಕ್ವಶನ್ ಪೇಪರ್ಸ್ ಆದ್ರೂ ನೀವು ನೋಡ್ಲೇಬೇಕು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ. ಆಗ ನಿಮಗೆ ಆ ಎಂ ಸಿ ಕ್ಯೂಸ್ಗೆ ಆನ್ಸರ್ ಮಾಡೋದು ತುಂಬಾನೇ ಸುಲಭ ಆಗುತ್ತೆ ಅಂತ ಹೇಳಿ ಅನ್ಕೊಳ್ತೇನೆ. ಇನ್ನ ಎರಡನೇ ಮಾಡೆಲ್ ಕ್ವಶನ್ ಪೇಪರ್ ಸಾಲ್ವ್ ಮಾಡಿದಾಯ್ತು. ಇನ್ನ ಥರ್ಡ್ ಒನ್ ಏನು ಅಂತ ಹೇಳಿದ್ರೆ ನೀಟಾಗಿ ಪ್ರಾಪರ್ ಆಗಿ ಪ್ಲಾನ್ ಅನ್ನ ಮಾಡ್ಕೊಳ್ತಕ್ಕಂಥದ್ದು. ಓದ್ಬೇಕು ಓದ್ಬೇಕು ಅಂತೀರಾ, ನಿಮ್ಗೆ ಕ್ಲಾರಿಟಿ ಇರಲ್ಲ, ಯಾವ ಟೈಮಲ್ಲಿ ನಾವ್ ಏನ್ ಓದ್ ಮುಗಿಸ್ಬೇಕು ಅಂತ ಕ್ಲಾರಿಟಿ ಇರಲ್ಲ. ಸೊ ಹಾಗಾಗಿ ಇಷ್ಟು ಟೈಮ್ ಇಂದ ಇಷ್ಟು ಟೈಮ್ ತನಕ ಅಥವಾ ಇಷ್ಟು ದಿನದಿಂದ ಇಷ್ಟು ದಿನದ ತನಕ ನಾನು ಈ ಸಬ್ಜೆಕ್ಟ್ ಓದ್ಬೇಕು, ಅದಾದ ನಂತರ ಈ ಸಬ್ಜೆಕ್ಟ್ ಓದ್ಬೇಕು, ಒಂದ್ ಟೈಮ್ ಮ್ಯಾನೇಜ್ಮೆಂಟ್ ನ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, ಎಲ್ಲಾ ವಿಷಯಕ್ಕೂ ಸೇಮ್ ಇಂಪಾರ್ಟೆನ್ಸ್ ಸಿಗುತ್ತೆ. ಹಾಗೆ ನಿಮ್ಗೆ ಯಾವ್ದಾದ್ರು ಕಷ್ಟ ಅಂತಕ್ಕಂಥ ವಿಷಯ ಇದ್ರೆ ಅದಕ್ಕೆ ಸ್ವಲ್ಪ ಜಾಸ್ತಿ ಇಂಪಾರ್ಟೆನ್ಸ್ ಅನ್ನ ಕೊಡಿ, ಜಾಸ್ತಿ ಟೈಮ್ ಅನ್ನ ಮೀಸಲಿಡಿ. ಕೆಲವ್ರು ಏನ್ ಮಾಡ್ತೀರಾ, ಒಂದೇ ಸಬ್ಜೆಕ್ಟ್ ನೇ ತಗೊಂಡು ಓದ್ತಾ ಇರ್ತೀರಾ. ಇನ್ನ ಎಕ್ಸಾಮ್ ಒಂದಿನ ಎರಡ್ ದಿನ ಇದೆ ಅಂದಾಗ ಆ ಸಬ್ಜೆಕ್ಟ್ ನ ಅವಾಗ ಓದಕ್ ಎತ್ಕೊಂಡಾಗ ಇರೋ ಎರಡ್ ದಿನದಲ್ಲಿ ಏನ್ ಓದಕ್ಕಾಗುತ್ತೆ ಹೇಳಿ, ಅವಾಗ ಪೋರ್ಷನ್ಸ್ ನ ಕವರ್ ಮಾಡಕ್ಕಾಗಲ್ಲ, ಹಂಡ್ರೆಡ್ ಮಾರ್ಕ್ಸ್ ಎಲ್ಲಿಂದ ಬರುತ್ತೆ? ಸೊ ಹಾಗಾಗಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಆದಷ್ಟು ಒಂದು ಪ್ರಾಪರ್ ಆಗಿರ್ತಕ್ಕಂಥ ಟೈಮ್ ಟೇಬಲ್ ಅನ್ನ ಮಾಡ್ಕೊಂಡು ಎಲ್ಲಾ ಸಬ್ಜೆಕ್ಟ್ಸ್ಗೂ ಕೂಡ ನಿಗದಿತ ಸಮಯವನ್ನ ಮೀಸಲಿಡಿ. ಹಾಗೆ ನಿಮ್ಗೆ ಯಾವ ಸಬ್ಜೆಕ್ಟ್ ಸ್ವಲ್ಪ ಕಷ್ಟ ಅಂತ ಹೇಳಿ ಅನ್ಸುತ್ತೋ ಅದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಅನ್ನ ಕೊಡಿ ಅಂತ ಹೇಳಿ ನಾನು ಹೇಳ್ಬೋದು. ಇನ್ನ ನೆಕ್ಸ್ಟ್ ಬಂದ್ರೆ ಹ್ಯಾಂಡ್ ರೈಟಿಂಗ್. ಹ್ಯಾಂಡ್ ರೈಟಿಂಗ್ ಅಂತೂ ತುಂಬಾನೇ ಇಂಪಾರ್ಟೆಂಟ್. ಕೆಲವು ವಿದ್ಯಾರ್ಥಿಗಳು ಸ್ಟಾರ್ಟಿಂಗ್ ಒಂದ್ ಪೇಜ್ ಎರಡ್ ಪೇಜ್ ನೀಟಾಗಿ ಬರೀತೀರಾ, ಅದಾದ್ಮೇಲೆ ನಿಮ್ಗೆ ಏನಾಗುತ್ತೋ ಗೊತ್ತಿಲ್ಲ, ತುಂಬಾನೇ ಕೆಟ್ಟದಾಗಿ ಬರ್ದ್ಬಿಡ್ತೀರಾ. ಈ ರೀತಿ ಇದ್ರೆ ನಾವು ಇವ್ಯಾಲ್ಯೂಯೇಟರ್ನ ಇಂಪ್ರೆಸ್ ಮಾಡಕ್ಕಾಗಲ್ಲ, ನಮ್ ಪೇಪರ್ ಅಟ್ರಾಕ್ಟಿವ್ ಆಗಿ ಕಾಣಿಸಲ್ಲ. ಸೊ ಹಾಗಾಗಿ ಪೇಪರ್ ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕು ಅಂತಂದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಮುದ್ದಾಗಿರ್ತಕ್ಕಂಥ ಅಕ್ಷರಗಳನ್ನ ಬರೀಬೇಕು. ಆಗ ನೋಡೋರ್ಗೂ ಕೂಡ ಖುಷಿ ಆಗುತ್ತೆ, ಹಾಗೆ ನೀವ್ ಏನ್ ಬರ್ದಿದ್ದೀರಾ ಅನ್ನೋದು ಕೂಡ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಎಲ್ಲೋ ಒಂದ್ ಕಡೆ ಆ ಈ ಗಾಂಧೀಜಿಯವರೇ ಹೇಳ್ತಾರೆ ನೋಡಿ, ಸುಂದರವಾದ ಬರವಣಿಗೆಗಳು ಶಿಕ್ಷಣದ ಒಂದು ಆ ಭಾಗ ಅಂತ ಹೇಳಿ ಹೇಳ್ತಾರೆ. ಫಸ್ಟ್ ಅವ್ರು ಹಾಗ ಅನ್ಕೊಂಡಿರ್ಲಿಲ್ಲ, ಆಮೇಲೆ ಅವ್ರು ಅನ್ಕೊಂಡ್ರು ಸುಂದರವಾದ ಬರವಣಿಗೆ ಇಂಪಾರ್ಟೆನ್ಸ್ ಎಷ್ಟು ಮುಖ್ಯ ಅಂತ ಹೇಳಿ. ಅದೇ ರೀತಿ ನೀವು ಅಷ್ಟೇನೆ ಆದಷ್ಟು ನೀಟಾಗಿ ಬರೆಯೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇನ್ನ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಆದಷ್ಟು ನಿಮ್ಮ ಉತ್ತರಗಳು ಕ್ರಮಬದ್ಧವಾಗಿರ್ಲಿ. ಟೀಚರ್ಸ್ ಹೇಳಿರ್ತಾರೆ ಫಸ್ಟ್ ಯಾವ್ದು ಬರುತ್ತೋ ಅದನ್ನೆಲ್ಲ ಬರ್ದ್ಬಿಡಿ, ಬರ್ದೇ ಇರೋದನ್ನ ಆಮೇಲೆ ಬರೀರಿ ಅಂತ ಹೇಳಿರ್ತಾರೆ. ನಾವು ಕೂಡ ಹಾಗೆ ಹೇಳಿರ್ತೀವಿ. ಆದ್ರೆ ಕೆಲವು ಸ್ಟೂಡೆಂಟ್ಸ್ ಏನ್ ಮಾಡ್ತೀರಾ, ಇದನ್ನೇ ದುರುಪಯೋಗ ಪಡಿಸ್ಕೊಳ್ಳೋದು ಅಂತಾರಲ್ಲ, ಆ ರೀತಿ ಮಾಡ್ಬಿಟ್ಟು ಫಸ್ಟ್ ಒಂದ್ ಐದಾರು ಕ್ವಶನ್ ಬರೀತೀರಾ, ಅದಾದ್ಮೇಲೆ ಎಲ್ಲೋ ಹದಿನೆಂಟನೇ ಕ್ವಶನ್ ಬರೀತೀರಾ, ಇಪ್ಪತ್ತನೇ ಕ್ವಶನ್ ಬರೀತೀರಾ, ಮತ್ತೆ ಏಳು ಎಂಟನೇ ಕ್ವಶನ್ಗೆ ಬರ್ತೀರಾ, ಮತ್ತೆ ಪುನಃ ಏನ್ ಮಾಡ್ತೀರಾ ಮುಂದೆ ಹೋಗ್ತೀರಾ, ನಲ್ವತ್ತನೇ ಕ್ವಶನ್ ನಲ್ವತ್ತೆರಡನೇ ಕ್ವಶನ್ ಬರೀತೀರಾ, ಮತ್ತೆ ವಾಪಸ್ಸು ಆ ಇಪ್ಪತ್ತು ಇಪ್ಪತ್ತೆರಡು ಬರೀತೀರಾ. ಈ ರೀತಿ ಆದಾಗ ಇವ್ಯಾಲ್ಯೂಯೇಟರ್ಗೆ ಸ್ವಲ್ಪ ಮೈಂಡ್ ಡಿಸ್ಟರ್ಬ್ ಆಗ್ಬಿಡುತ್ತೆ. ಒಂದೊಂದು ಕ್ವಶನ್ಗೆ ಆನ್ಸರ್ ಒಂದೊಂದ್ ಕಡೆ ಇದ್ದಾಗ ಏನಾಗುತ್ತೆ, ನೀಟಾಗಿ ವ್ಯಾಲ್ಯೂಯೇಟ್ ಮಾಡೋದಕ್ಕೆ ಆ ಮನ್ಸಿಗೆ ಒಂದ್ ರೀತಿ ಆ ಕಷ್ಟ ಆಗತ್ತೆ. ಹಾಗಾಗಿ ಆದಷ್ಟು ಆರ್ಡರ್ ಅಲ್ಲೇ ಬರೀರಿ. ನಿಮ್ಗೆ ಇನ್ ಕೇಸ್ ಆನ್ಸರ್ ಗೊತ್ತಿಲ್ಲ ಅಂದ್ರೆ ಆ ಜಾಗನ ಖಾಲಿ ಬಿಟ್ಟಿರಿ, ಖಾಲಿ ಬಿಟ್ಟು ಆಮೇಲೆ ನೆನಪಾದಾಗ ಆನ್ಸರ್ಸ್ ನ ಬರೀಬಹುದು ಅಂತ ಹೇಳಿ ನಾನು ಹೇಳ್ತೀನಿ. ಇನ್ನ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಔಟ್ ಆಫ್ ಔಟ್ ಅಂಕಗಳನ್ನ ಗಳಿಸ್ಬೇಕು ಅಂತ ಹೇಳಿದ್ರೆ ಬರೀ ಓದಿದ್ರೆ ಸಾಲದು ಅಲ್ವಾ, ಅದ್ರ ಜೊತೆಗೆ ಇರ್ತಕ್ಕಂಥ ಲಿಮಿಟೆಡ್ ಟೈಮ್ ಅಲ್ಲಿ ಎಲ್ಲಾ ಅಂಶಗಳನ್ನ ಕವರ್ ಮಾಡಿ ಯಾವ ರೀತಿ ಬರೆಯೋದು ಅನ್ನೋದು ಕೂಡ ನೀವು ತಿಳ್ಕೊಂಡಿರ್ಬೇಕು. ಎಲ್ಲ ಓದಿದೀರಾ, ಬರೆಯೋಕೆ ಟೈಮ್ ಆಗಿಲ್ಲ ಅಂತಂದ್ರೆ ಏನ್ ಯೂಸ್ ಅಲ್ವಾ. ಹಾಗಾಗಿ ಲಿಮಿಟೆಡ್ ಟೈಮ್ ಅಲ್ಲಿ ಎಲ್ಲವನ್ನ ಕವರ್ ಮಾಡಿದ್ರೆ ನೀವು ಈಸಿಯಾಗಿ ಅಂಕಗಳನ್ನ ಗಳಿಸ್ಬೋದು. ಹಾಗೆ ಮನೆಯಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಯಾವುದೋ ಒಂದು ಮಾಡೆಲ್ ಪೇಪರ್ನ ತಗೊಂಡ್ಬಿಟ್ಟು ಟೈಮ್ ಇಟ್ಕೊಂಡ್ಬಿಟ್ಟು ನೀವು ಬರೆಯೋದಕ್ಕೆ ಪ್ರಾಕ್ಟೀಸ್ ಮಾಡ್ಬೇಕು. ಯಾವಾಗ ಬರ್ದು ಬರ್ದು ಅಭ್ಯಾಸ ಮಾಡ್ತೀರಲ್ಲ ಅವಾಗ ನಿಮ್ಮ ರೈಟಿಂಗ್ ಕೂಡ ಫಾಸ್ಟ್ ಆಗುತ್ತೆ. ಕೆಲವು ಸ್ಟೂಡೆಂಟ್ಸ್ ಎಕ್ಸಾಮ್ ಹತ್ರ ಬಂದಾಗ ಏನ್ ಮಾಡ್ತೀರಾ, ಓದು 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 ಓದೋದೇ ಮಾಡ್ತಿರ್ತೀರಾ, ಬರೆಯೋದ್ರ ಕಡೆ ಗಮನ ಕೊಡೋದಿಲ್ಲ. ಆದ್ರೆ ನಿಮ್ಗೆ ಓದೋದು ಎಷ್ಟು ಇಂಪಾರ್ಟೆಂಟೋ ಬರೆಯೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಬರೆಯೋದ್ ಪ್ರಾಕ್ಟೀಸ್ ಇದ್ದಾಗ ಏನಾಗುತ್ತೆ, ನೀವು ಫಾಸ್ಟ್ ರೈಟಿಂಗ್ ನ ಅಭ್ಯಾಸ ಮಾಡ್ಕೊಳ್ತೀರಾ. ಇಲ್ಲ ಅಂದ್ರೆ ಸ್ಲೋ ರೈಟಿಂಗ್ ಇದ್ದಾಗ ಲಿಮಿಟೆಡ್ ಟೈಮ್ ಅಲ್ಲಿ ನಾವು ಫುಲ್ ಮಾರ್ಕ್ಸ್ಗೆ ಕ್ವಶನ್ಸ್ ನ ಅಟೆಂಡ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಒಂದೊಂದು ಮೇನ್ಗೆ ಎಷ್ಟು ಟೈಮ್ ಅನ್ನ ನಾವು ನಿಗದಿಪಡಿಸ್ಬೇಕು. ಈಗ ಫಸ್ಟ್ ಮೇನ್ಗೆ ಒಂದ್ ಐದ್ ನಿಮಿಷ, ಸೆಕೆಂಡ್ ಮೇನ್ಗೆ ಒಂದ್ ಫೋರ್ ನಾಲ್ಕು ನಿಮಿಷ, ಈ ರೀತಿ ಟೈಮ್ ಅನ್ನ ಡಿವೈಡ್ ಮಾಡ್ಕೊಂಡು ನೀವು ಬರೆದ್ರೆ ಎಲ್ಲಾ ಮೇನು ನೀವು ಕವರ್ ಮಾಡ್ದಂಗ ಆಗುತ್ತೆ, ಎಲ್ಲದಕ್ಕೂ ಆನ್ಸರ್ಸ್ ನ ನೀವು ಬರ್ದಂಗ ಆಗುತ್ತೆ. ಅದ್ರ ಜೊತೆಗೆ ಆ, ಏನು ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ನೀವು ಯಾವುದೇ ಪ್ರಶ್ನೆಗಳನ್ನ ಬಿಡೋಕೆ ಸಾಧ್ಯ ಆಗಲ್ಲ. ಇನ್ನ ನಂತರ ಏನು ಅಂದ್ರೆ ಔಟ್ ಆಫ್ ಔಟ್ ಅಂಕಗಳನ್ನ ಗಳಿಸ್ಬೇಕು ಅಂತ ಹೇಳಿದ್ರೆ ಬೇರೆಯವ್ರಿಗಿಂತ ನಮ್ಮ ಪೇಪರ್ ಸ್ವಲ್ಪ ವಿಭಿನ್ನವಾಗಿರ್ಬೇಕಲ್ವಾ. ಹಾಗಾಗಿ ಆ ಉತ್ತರಗಳಿಗೆ ಅಂಡರ್ಲೈನ್ ಮಾಡ್ತಕ್ಕಂಥದ್ದು, ಹಾಗೆ ಆ ಆನ್ಸರ್ಸ್ ನ ಸ್ಪ್ಲಿಟ್ ಮಾಡಿ ಬರೀತಕ್ಕಂಥದ್ದು. ಕೆಲವರು ಫಸ್ಟ್ ಲೈನ್ ಇಂದ ಸ್ಟಾರ್ಟ್ ಆದ್ರೆ ಕೊನೆ ತನಕನು ಎಲ್ಲೂ ಲೈನ್ ಬಿಡದೆ ಬರೀತಾ ಇರ್ತಾರೆ. ಅದು ಎಲ್ಲೋ ಒಂದ್ ಕಡೆ ನೋಡೋದಕ್ಕೂ ಕೂಡ ಚೆನ್ನಾಗ್ ಕಾಣಿಸಲ್ಲ, ಓದುವಾಗೂ ಬೋರ್ ಆಗ್ಬಿಡುತ್ತೆ. ಹಾಗಾಗಿ ಏನ್ ಮಾಡ್ಬೇಕು, ಆನ್ಸರ್ಸ್ ನ ಆದಷ್ಟು ಸ್ಪ್ಲಿಟ್ ಮಾಡಿ ಬರಿಬೇಕು, ಪ್ಯಾರಾಗ್ರಾಫ್ ಅಲ್ಲಿ ಬರಿಬೇಕು. ಆಮೇಲೆ ಮತ್ತಿನ್ನೊಂದ್ ಏನಂತ ಹೇಳಿದ್ರೆ, ಈಗ ಪ್ರಬಂಧ ಬರೀತಾ ಇದ್ದೀರಾ, ಗಾದೆ ಬರೀತಿದ್ದೀರಾ, ಅಲ್ಲಿ ಮಧ್ಯೆ ಏನಾದ್ರೂ ಉದಾಹರಣೆ ಕೊಡ್ತಕ್ಕಂಥದ್ದು, ಒಳ್ಳೆ ಕೊಟೇಶನ್ಸ್ ಗಳನ್ನ ಹಾಕ್ತಕ್ಕಂಥದ್ದು, ಆ ಯಾರಾದ್ರೂ ಕವಿಗಳು ಅಥವಾ ಸೈಂಟಿಸ್ಟ್ಗಳು ಯಾರಾದ್ರೂ ಹೇಳಿರ್ತಕ್ಕಂಥ ಸ್ಟೇಟ್ಮೆಂಟ್ ನ ರಿಲೇಟೆಡ್ ಆ ರೀತಿ ಹಾಕೊಂಡು ಬರೆದ್ರೆ ಏನಾಗುತ್ತೆ, ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಸ್ಪೆಷಲ್ ಪಾಯಿಂಟ್ಸ್ ನ ಅಂಡರ್ಲೈನ್ ಮಾಡ್ಬೇಕು, ಮತ್ತೆ ಲೆಟರ್ ರೈಟಿಂಗ್ ನ ನೀಟಾಗಿ ಬಾಕ್ಸ್ ಹಾಕಿ ಬರೀಬೇಕು. ಈ ರೀತಿ ಎಲ್ಲ ಪೇಪರ್ ಪ್ರೆಸೆಂಟೇಶನ್ ನೀಟಾಗಿದ್ದಾಗ ಏನಾಗುತ್ತೆ, ಔಟ್ ಆಫ್ ಅಂಕಗಳನ್ನ ಗಳಿಸ್ಬೋದು. ಇನ್ನ ನೆಕ್ಸ್ಟ್ ಏನಂತ ಹೇಳಿದ್ರೆ, ಆ ತುಂಬಾ ವಿದ್ಯಾರ್ಥಿಗಳು ಏನ್ ಮಾಡ್ತಾ ಇರ್ತೀರಾ ಅಂತ ಹೇಳಿದ್ರೆ, ಆ ಮಾಡೆಲ್ ಕ್ವಶನ್ ಪೇಪರ್ ಕಡೆ ಅಷ್ಟೊಂದು ಗಮನ ವಹಿಸಲ್ಲ, ಆದ್ರೆ ಮಾದರಿ ಪ್ರಶ್ನೆ ಪತ್ರಿಕೆಗಳ ಕಡೆ ಗಮನವನ್ನ ವಹಿಸಿ. ಹಾಗೆ ನಮ್ಗೆ ಇನ್ನೊಂದೇನು ಅಡ್ವಾಂಟೇಜ್ ಅಂತ ಹೇಳಿದ್ರೆ, ಇಲಾಖೆಯ ವೆಬ್ಸೈಟ್ ನಲ್ಲಿ ಪ್ರೀವಿಯಸ್ ಇಯರ್ಸ್ ನಲ್ಲಿ ಟಾಪರ್ಸ್ ಯಾರ್ಯಾರು ಇರ್ತಾರಲ್ಲ ಅವರ ಆನ್ಸರ್ ಶೀಟ್ ಅನ್ನ ನಮಗೆ ಪರಿಚಯಿಸಿರ್ತಾರೆ. ಅದ್ರದ್ದು ಒಂದು ಪ್ರಿಂಟ್ ತಗೊಳ್ಳಿ. ಪ್ರಿಂಟ್ ತಗೊಂಡು ಅವ್ರು ಹೇಗ್ ಬರ್ದಿದ್ದಾರೆ ಅಂತ ಹೇಳಿ ನೋಡಿದಾಗ ನಿಮ್ಗೊಂದು ಐಡಿಯಾ ಬರುತ್ತೆ, ಓ ಇದಕ್ಕೆ ಇಷ್ಟ ಆನ್ಸರ್ ಬರಿಬೇಕಾ, ಈ ರೀತಿ ಇರ್ಬೇಕಾ ಅನ್ನೋದು ಒಂದು ಐಡಿಯಾ ಬರುತ್ತೆ. ಅವ್ರು ಬರ್ದಂಗೆ ಬರಿಬೇಕಂತೇನಿಲ್ಲ, ಅವ್ರಿಗಿಂತ ಚೆನ್ನಾಗ್ ಬರೀತಕ್ಕಂಥ ಸ್ಕಿಲ್ ನಿಮಗಿರುತ್ತೆ. ಹಾಗಾಗಿ ಹೋದ್ ವರ್ಷದ ವಿದ್ಯಾರ್ಥಿಗಳ ಆನ್ಸರ್ ಶೀಟ್ ಏನಿದೆಯಲ್ವಾ, ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಬಂದಿರ್ತಾರೆ, ಏಯ್ಟಿ ಔಟ್ ಆಫ್ ಏಯ್ಟಿ ಬಂದಿರ್ತಾರೆ, ಅಂತವ್ರ ಆನ್ಸರ್ ಬುಕ್ಲೆಟ್ ನ ತಗೊಂಡು ನೀವು ಒಂದ್ಸರಿ ಓದಿ ಯಾವ ರೀತಿ ಬರೀಬೇಕಂತ ಐಡಿಯಾಸ್ ಬರುತ್ತೆ. ಮತ್ತೆ ಇನ್ನೇನಂತ ಹೇಳಿದ್ರೆ, ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ಹೈಯೆಸ್ಟ್ ಮಾರ್ಕ್ಸ್ ತೆಗೆದಿರ್ತಾರೆ ಅಂತ ಅನ್ಕೊಳ್ಳಿ. ಬರೀ ನಿಮ್ಮ ಉತ್ತರ ಪತ್ರಿಕೆಗಳನ್ನ ನೀವು ನೋಡೋದ್ರ ಜೊತೆಗೆ ನಿಮ್ಮ ಸ್ನೇಹಿತರ ಉತ್ತರ ಪತ್ರಿಕೆಗಳನ್ನ ನೋಡಿ, ನಿಮ್ಮ ಮೇಡಮ್ ವ್ಯಾಲ್ಯೂಯೇಷನ್ ಮಾಡ್ಕೊಡ್ತಾರಲ್ಲ ಅವಾಗ. ಯಾಕೆ ಅಂತ ಹೇಳಿದ್ರೆ ಒಬ್ಬೊಬ್ರು ಬರೀತಕ್ಕಂತ ಸ್ಕಿಲ್ ಒಂದೊಂದ್ ರೀತಿ ಇರುತ್ತೆ, ಯಾರಿಂದ ನಾವು ಏನ್ ಬೇಕಾದ್ರೂ ಕಲಿಬಹುದಾಗಿದೆ. ಹಾಗಾಗಿ ಒಂದ್ ನಾಲ್ಕೈದು ಪೇಪರ್ಸ್ ನ ನೋಡಿದಾಗ ಏನಾಗುತ್ತೆ, ನಮಗೂ ಒಂದ್ ಕಡೆ ಪೇಪರ್ ಪ್ರೆಸೆಂಟೇಶನ್ ನ ನಾವು ಹೀಗ್ ಮಾಡ್ಬೋದಿತ್ತಲ್ವಾ ಅಂತಕ್ಕಂಥ ಐಡಿಯಾ ಬರುತ್ತೆ. ಹಾಗಾಗಿ ನೀವೇನ್ ಮಾಡ್ಬೇಕು, ಸ್ವಲ್ಪ ಆನ್ಸರ್ ಶೀಟ್ ಅನ್ನ, ಮಾಡೆಲ್ ಆನ್ಸರ್ ಶೀಟ್ ಇರ್ಬೋದು ಅಥವಾ ಟಾಪರ್ಸ್ ಆನ್ಸರ್ ಶೀಟ್ ಇರ್ಬೋದು, ಅದನ್ನ ನೋಡ್ಬೇಕು. ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಆ ಟಾಪರ್ಸ್ ಜೊತೆ ಮಾತಾಡಿ, ಮನೇಲಿರ್ತಕ್ಕಂತಹ ಸೀನಿಯರ್ಸ್ ಜೊತೆ ಮಾತಾಡಿ. ನಿಮ್ಮ ಅಣ್ಣ ಅಕ್ಕ ಈಗಾಗ್ಲೇ ಟೆಂತ್ ಎಕ್ಸಾಮ್ಸ್ ಮುಗ್ಸಿರ್ತಾರೆ, ಅಥವಾ ನಿಮ್ಮ ಸ್ಕೂಲ್ ಸೀನಿಯರ್ ಇರ್ಬೋದು, ಅವರು ಎಕ್ಸಾಮ್ಸ್ ನ ಮುಗ್ಸಿರ್ತಾರೆ, ಒಳ್ಳೆ ಅಂಕಗಳನ್ನ ತೆಗೆದುಕೊಂಡಿರ್ತಾರೆ. ಈಗ ಯಾರಾದ್ರೂ ನಮ್ಗೆ ಏನಾದ್ರೂ ಹೇಳ್ತಾರೆ ಅಂದ್ರೆ ನಾವು ಅದನ್ನ ಸಲಹೆ ಅಂತ ಸ್ವೀಕರಿಸ್ಬೇಕು. ಎಲ್ಲ ನನ್ಗೆ ಗೊತ್ತು ಅಂತಂದ್ರೆ ನಾವೇನು ಕಲಿಯಕ್ ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ಅಣ್ಣ ಅಕ್ಕನ ಹತ್ರ ಕೇಳಿ, ಯಾವ ರೀತಿ ನಾವು ಏನೇನು ಆ ಸ್ಟ್ರಾಟಜೀಸ್ ನ ಯೂಸ್ ಮಾಡ್ಬೋದು, ಯಾವ ರೀತಿ ನಾವು ಬರೀಬೋದು ಅಂತ ಕೇಳಿ. ಮತ್ತೆ ನಿಮ್ಮ ಸೀನಿಯರ್ಸ್ ಹತ್ರ ಮಾತಾಡಿ, ಯಾವ ರೀತಿ ಕಷ್ಟ ಆಯ್ತು ಅವರಿಗೆ ಎಕ್ಸಾಮ್ ನಲ್ಲಿ, ಆ ಕಷ್ಟ ಹೋಗ್ಬೇಕು ಅಂದ್ರೆ ನಾವು ಅರ್ಲಿಯಾಗಿ ಯಾವ ರೀತಿ ಪ್ರಿಪೇರ್ ಆಗಿರ್ಬೇಕು, ಇದನ್ನೆಲ್ಲ ನೀವು ಗಮನದಲ್ಲಿ ಇಟ್ಕೊಳ್ಳಿ. ಇದಷ್ಟೇ ಅಲ್ದೇನೆ ಇನ್ನ ಸಾಕಷ್ಟು ವಿಷಯಗಳಿದೆ. ಔಟ್ ಆಫ್ ಔಟ್ ಅಂಕಗಳನ್ನ ಗಳಿಸ್ಬೇಕು ಅಂತ ಹೇಳಿದ್ರೆ ನೀವು ಪ್ರತಿಯೊಂದು ಪಾಯಿಂಟ್ನು ಓದಿರ್ಬೇಕು, ಟೆಕ್ಸ್ಟ್ ಬುಕ್ ಓದಿರ್ಬೇಕು, ಮಾಡೆಲ್ ಕ್ವಶನ್ ಪೇಪರ್ ಓದಿರ್ಬೇಕು, ಎಲ್ಲಾ ವಿಷಯವನ್ನ ಓದಿರ್ಬೇಕು. ಹಾಗಿದ್ದಾಗ ಮಾತ್ರ ಔಟ್ ಆಫ್ ಔಟ್ ಅಂಕಗಳನ್ನ ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಜಾಸ್ತಿ ಗ್ರಾಮರ್ ಪಾಯಿಂಟ್ಸ್ ನ ನೀವು ಕವರ್ ಮಾಡ್ಬೇಕು, ಎಲ್ಲದಕ್ಕೂ ಆನ್ಸರ್ ಬರಿಬೇಕು ಅಂತ ಹೇಳಿದ್ರೆ ಒಂದ್ ಐದಾರು ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಆ, ತಗೊಂಡು ಅಲ್ಲಿ ಕೇಳಿರ್ತಕ್ಕಂತಹ ಗ್ರಾಮರ್ ಏನಿದೆ ಅದನ್ನ ನೀವು ನೋಡ್ಕೊಂಡ್ರೆ ಈಸಿಯಾಗಿ ಅಂಕಗಳನ್ನ ತೆಗಿಬಹುದು. ಹಾಗೆ ಟೈಮ್ ಮ್ಯಾನೇಜ್ಮೆಂಟ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ಮತ್ತೆ ಮೇನ್ ಆಗಿ ಏನು ಅಂತ ಹೇಳಿದ್ರೆ ಬರ್ದು ಬರ್ದು ಪ್ರಾಕ್ಟೀಸ್ ಅನ್ನ ಮಾಡ್ಬೇಕು, ಟೈಮ್ ಮ್ಯಾನೇಜ್ಮೆಂಟ್ ಅನ್ನ ನೋಡ್ಕೋಬೇಕು, ಫಾಸ್ಟ್ ರೈಟಿಂಗ್ ಇರ್ಬೇಕು, ಹಾಗೆ ಅಕ್ಷರಗಳು ದುಂಡಾಗಿರ್ಬೇಕು, ತಪ್ಪಾಗಿರ್ಬಾರ್ದು. ಈ ಎಲ್ಲಾ ಪಾಯಿಂಟ್ಸ್ ನಿಮ್ಮಲ್ಲಿದ್ರೆ ಖಂಡಿತ ಯಾವುದೇ ಡೌಟ್ ಇಲ್ಲದೆ ಔಟ್ ಆಫ್ ಔಟ್ ಅಂಕಗಳು ನಿಮ್ಮದೇ ಆಗುತ್ತೆ. I wish you all the best. ಎಲ್ಲರೂ ಕೂಡ ಪರೀಕ್ಷೆನಲ್ಲಿ ಔಟ್ ಆಫ್ ಔಟ್ ಅಂಕಗಳನ್ನ ಗಳಿಸ್ಲಿ ಅನ್ನೋದೇ ನನ್ನ ಆಸೆ. ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.